ಹಾಯ್ ಫ್ರೆಂಡ್ಸ್, ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ತುಂಬ ದಿನದಿಂದ ನೀವು ಕೂಡ ವೇಟ್ ಮಾಡುತ್ತಾ ಇದ್ದೀರಿ ಈ ಒಂದು ಬಿ ಎಮ್ ಟಿ ಸಿಯ N H K R P C ಅವರ ಫೈನಲ್ ಒಂದು one raise to one result ಸಲುವಾಗಿ ಇವತ್ತು ಫೈನಲ್ ಆಗಿ ರಿಸಲ್ಟ್ ಬಿಟ್ಟಿದ್ದಾರೆ. ನೀವು ಕೂಡ ನಿಮ್ಮ ಒಂದು ಹೆಸರನ್ನು ಚೆಕ್ ಮಾಡಿಕೊಳ್ಳಿ. ತುಂಬ ಜನರಿಗೆ I think message ಕೂಡ ಬಂದಿದೆ. ನನಗೆ ಕಮೆಂಟ್ ಮುಖಾಂತರ ಕೂಡ ತುಂಬ ಜನರು thank you ಅಂತ ಕೂಡ ತುಂಬ ಜನರು ಕಮೆಂಟ್ ಮಾಡಿದ್ದಾರೆ. ಅವರ ಒಂದು ಲಿಸ್ಟ್ನಲ್ಲಿ ಹೆಸರು ಇದೆ ಅಂತ. ಎಲ್ಲರಿಗೂ ಕೂಡ ಯಾರ ಒಂದು ಒನ್ ರೇಸ್ ಟು ಒನ್ ಲಿಸ್ಟಿನಲ್ಲಿ ಹೆಸರು ಇದೆ, ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಹಾಗಾದರೆ ನೋಡುವ, ಈಗ ಎರಡು ಸಾವಿರದ ಎರಡುನೂರ ಎಂಬತ್ತ ಆರು ಒಂದು ಅಭ್ಯರ್ಥಿಗಳ ಲಿಸ್ಟನ್ನು ಹಾಕಿದ್ದಾರೆ. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು one raise to one list ಆಗಿದೆ. ನಿರ್ವಾಹಕ ಉಳಿಕೆ ಮೂಲವೃಂದ ಹುದ್ದೆಯ ಸಂಭವನೀಯ ಆಯ್ಕೆ ಪಟ್ಟಿ ಪ್ರೊವಿಷನಲ್ ಸೆಲೆಕ್ಟ್ ಲಿಸ್ಟ್ ಅಂತ ಇದೆ. ಇಲ್ಲಿ ನೀವು ನೋಡಬಹುದು. ಎಲ್ಲರೂ ಕೂಡ ನಿಮ್ಮ ಒಂದು ಹೆಸರು ಚೆಕ್ ಮಾಡಿಕೊಳ್ಳಿ. ತುಂಬ ಪೇಜಸ್ ಇದೆ, ಪಿ ಡಿ ಎಫ್ ಇದೆ. ವೆಬ್ಸೈಟ್ನಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಬೇಕಾದರೆ ಹಾಕುತ್ತೇನೆ, ಅಲ್ಲಿಂದ ನೀವು ನಿಮ್ಮ ಹೆಸರು ಕೂಡ ಚೆಕ್ ಮಾಡಿಕೊಳ್ಳಬಹುದು. ಟೋಟಲ್ ನೀವು ಇಲ್ಲಿ ನೋಡಬಹುದು ಎರಡು ಸಾವಿರದ ಎರಡುನೂರ ಎಂಬತ್ತ ಆರು ಅಭ್ಯರ್ಥಿಗಳ ನೋಡಿ, ಟೋಟಲ್ ಎರಡು ಸಾವಿರದ ಎರಡುನೂರ ಎಂಬತ್ತ ಆರು ಹುದ್ದೆಗಳ ವೇಕೆನ್ಸಿಗೆ ಅವರು ಕಾಲ್ ಮಾಡಿದರು. ಟೋಟಲ್ ಎರಡು ಸಾವಿರದ ಎರಡುನೂರ ಎಂಬತ್ತ ಆರು ಹುದ್ದೆಗಳ ಒಂದು ಲಿಸ್ಟನ್ನು, ಅಭ್ಯರ್ಥಿಗಳ ಲಿಸ್ಟನ್ನು ಬಿಟ್ಟಿದ್ದಾರೆ. ನೋಡಿ, ಇಪ್ಪತ್ತನ್ನು ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಐದು ಇವತ್ತು ಈಗ ಸಂಜೆಯವರು ಲಿಸ್ಟ್ ಬಿಟ್ಟಿದ್ದರು. ಸೊ ಫ್ರೆಂಡ್ಸ್, ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಸೊ ಎಲ್ಲರಿಗೂ ಕೂಡ ಈಗ ನಿಮಗೆ ಮೆಸೇಜ್ ಬಂದಿರಬಹುದು. ಅದೇ ರೀತಿ ನಿಮಗೆ ಅವರು ನೆಕ್ಸ್ಟ್ ಒಂದು ಡೇಟ್ ಕೂಡ ಕೊಡುತ್ತಾರೆ. ನೀವು ಕೇಂದ್ರ ಕಚೇರಿಗೆ ಹೋಗಿ ನಿಮ್ಮ ಎಲ್ಲ ಬೇಕಾಗುವ ದಾಖಲೆಗಳು ಅಲ್ಲಿ ಸಬ್ಮಿಟ್ ಮಾಡಬೇಕು. ನೆಕ್ಸ್ಟ್ ಅವರು ತಿಳಿಸಿಕೊಡುತ್ತಾರೆ ಯಾವ ಒಂದು ದಿನದಲ್ಲಿ ನೀವು ಅಲ್ಲಿ ನಿಮ್ಮ ಒಂದು ದಾಖಲೆಗಳು ತೆಗೆದುಕೊಂಡು ಹೋಗಬೇಕಂತ ಕೂಡ ಅವರು ಮಾಹಿತಿಯನ್ನು ನೀಡುತ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸಿಕೊಡುತ್ತೇನೆ ಯಾವ ಒಂದು ಡೇಟಿನಲ್ಲಿ ಅವರು ಕರೆಯುತ್ತಾರೆ, ಯಾವೆಲ್ಲ ದಾಖಲೆಗಳು ನೀವು ತೆಗೆದುಕೊಂಡು ಹೋಗಬೇಕಂತ. ಸೊ ಫ್ರೆಂಡ್ಸ್, ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ, ಜನವರಿ ಥರ್ಡ್ ವೀಕಿನಲ್ಲಿ ಹದಿನೈದನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನ ಒಳಗಡೆ ಹಂಡ್ hundred percent one raise to one list ಹಾಕುತ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಇವತ್ತು ಅವರು ಫೈನಲ್ ಆಗಿ ಲಿಸ್ಟನ್ನು ಬಿಟ್ಟಿದ್ದಾರೆ. ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ನೋಡಿ, I think ಮಹಿಳೆಯರದು ಎಲ್ಲರೂ ಕೂಡ ಯಾರ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ಸೆಲೆಕ್ಟ್ ಆಗಿದ್ದೀರಿ, ಎಲ್ಲರ ಕೂಡ ಲಿಸ್ಟ್ ಬಂದಿರಬಹುದು, ಮಹಿಳೆಯರು ಸೆಲೆಕ್ಟ್ ಆಗಿರಬಹುದು, ನೀವು ಚೆಕ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಅದೇ ರೀತಿ ನೀವು ನೆಕ್ಸ್ಟ್ ಒಂದು ಅವರು ಬೇಕಾಗುವ ದಾಖಲೆಗಳ ಒಂದು ಇಲ್ಲಿ ಕೆಳಗಡೆ ನೀಡಿದ್ದಾರೆ, ಯಾವೆಲ್ಲ ನೀವು ದಾಖಲೆಗಳು ತೆಗೆದುಕೊಂಡು ಹೋಗಬೇಕಂತ. ಆಯ್ಕೆ ಪಟ್ಟಿಯಲ್ಲಿರುವ ಅಭ್ಯರ್ಥಿಗಳು S L C, P U C ತತ್ಸಮಾನ ವಿದ್ಯಾರ್ಥಿಯಲ್ಲಿನ ಕನ್ನಡ ಭಾಷೆ ಅಥವಾ ಪ್ರಥಮ ದ್ವಿತೀಯ ಭಾಷೆಯನ್ನಾಗಿ ಅಭ್ಯಸಿಸಿದವರ ನೇಮಕಾತಿ ಪೂರ್ವದಲ್ಲಿ ನೇಮಕ ನಿಯಮಾವಳಿ ಸಂಸ್ಥೆಯ ವತಿಯಿಂದ ನಡೆಸುವ, ಅಂದರೆ ಟೆಂತ್ ಅಥವಾ ಸೆಕೆಂಡ್ ಪಿ ಯು ಸಿನಲ್ಲಿ ಪ್ರಥಮ ಅಥವಾ ದ್ವಿತೀಯ ಲ್ಯಾಂಗ್ವೇಜ್ ಕನ್ನಡ ಆಗದೇ ಇದ್ದರೆ ಅಲ್ಲಿ ನಿಮಗೆ ಒಂದು ಕನ್ನಡ ಟೆಸ್ಟ್ ಮಾಡುತ್ತಾರೆ. ಅಂದರೆ ನಿಮಗೆ ಓದಲು ಬರೆಯಲು ಬರುತ್ತದೆ ಅಂತ ಅಲ್ಲಿ ಆನ್ the spot ಒಂದು ಟೆಸ್ಟ್ ಮಾಡುತ್ತಾರೆ. ಸೊ ಅದರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ನಿಮಗೆ ಗೊತ್ತಿದೆ, ಪಿ ಯು ಸಿನಲ್ಲಿ ಪಡೆದ ಅಂಕಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಪರ್ಸೆಂಟೇಜ್, ಅದೇ ರೀತಿ ನೀವು ಗಳಿಸಿದ ಸಿ ಟಿನಲ್ಲಿ ಎಪ್ಪತ್ತೈದು ಪರ್ಸೆಂಟೇಜ್, ಟೋಟಲ್ ಇಲ್ಲಿ ನೀವು ಗಳಿಸಿದ ಅಂತಿಮ ಶೇಕಡವಾರು ಹಾಕಿದ್ದಾರೆ. ಏನಾದರೂ ಅಬ್ಜೆಕ್ಷನ್ ಇದ್ದರೆ ಕೂಡ ನೀವು ಅದರ ಬಗ್ಗೆ ಹೇಳಬಹುದು, ತಿಳಿಸಬಹುದು ಅಂತ ಕೂಡ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ಅದೇ ರೀತಿ ಷರತ್ತುಗಳು ಕೂಡ ಇದೆ, ನೀವು ನೋಡಿಕೊಳ್ಳಿ. ಅದೇ ರೀತಿ ಈ ಒಂದು ಲಿಸ್ಟಿನಲ್ಲಿ ನೆಕ್ಸ್ಟ್ ನೀವು ಜಾಬಿಗೆ ಹೋಗದೇ ಇದ್ದರೆ ನಿಮಗೆ ಸೆಕೆಂಡ್ ಲಿಸ್ಟ್ ಬಿಡುವ ಚಾನ್ಸಸ್ ಇದೆ. ಯಾಕಂದರೆ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ ಸೆಕೆಂಡ್ ಲಿಸ್ಟ್ ಬಿಡುತ್ತಾರೆ ಅಂತ. ನೋಡಿ, ಈ ಒಂದು ಎರಡು ಸಾವಿರದ ಎರಡುನೂರ ಎಂಬತ್ತ ಆರು ಈ ಒಂದು ಲಿಸ್ಟಿನಲ್ಲಿ ಅಭ್ಯರ್ಥಿಗಳು ಬರದೇ ಇದ್ದರೆ, ಜಾಬಿಗೆ ಹೋಗದೇ ಇದ್ದರೆ, ಯಾಕಂದರೆ ತುಂಬ ಜನರು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಯ ಒಂದು ಲಿಸ್ಟ್ ಕೂಡ ಹದಿನೇಳನೇ ತಾರೀಕಿಗೆ ಬಿಟ್ಟಿದ್ದಾರೆ, ಫೈನಲ್ ಲಿಸ್ಟ್. ಆ ಒಂದು ಜಾಬಿಗೆ ಹೋದರೆ, ಇಲ್ಲಿ ಹೋಗದೇ ಇದ್ದರೆ ನಿಮಗೆ ಸೆಕೆಂಡ್ ಲಿಸ್ಟ್ ಬಿಡುವ ಚಾನ್ಸಸ್ ಇದೆ ಫ್ರೆಂಡ್ಸ್. ಸೊ ನೀವು ಕೂಡ ಸೆಕೆಂಡ್ ಲಿಸ್ಟಿನ ಸಲುವಾಗಿ ವೇಟ್ ಮಾಡಿ. ಅದೇ ರೀತಿ ಎಚ್ ಕೆದಲ್ಲಿ ಕೂಡ ಸೇಮ್, ಅಲ್ಲಿ ಯಾರಾದರೂ ಜಾಬಿಗೆ ಹೋಗದೇ ಇದ್ದರೆ ಸೆಕೆಂಡ್ ಲಿಸ್ಟ್ ಅಲ್ಲಿ ಕೂಡ ಬಿಡುವ, ಎಚ್ ಕೆಯಲ್ಲಿ ಕೂಡ ಬಿಡುವ ಚಾನ್ಸಸ್ ಇದೆ. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಯಾರೆಲ್ಲ ಈ ಒಂದು ಲಿಸ್ಟಿನಲ್ಲಿ ಹೆಸರು ಇದೆ ಎಲ್ಲರಿಗೂ ಕೂಡ ಬೆಸ್ಟ್ ಆಫ್ ಲಕ್.